ನಿನ್ನ ನಂಬಿ ಬಂದೆವಯ್ಯ ರಂಗನಾಥ, ಕರೆಯುವರು ನಿನ್ನನ್ನು ಬೆಟ್ಟದ ರಂಗನಾಥ. ನಿನ್ನ ನಂಬಿ ಬಂದೆವಯ್ಯ ರಂಗನಾಥ, ಕರೆಯುವರು ನಿನ್ನನ್ನು ಬೆಟ್ಟದ ರಂಗನಾಥ. ನೀನಿರುವೆ ಕುಣಿಗಲ್ಲು ಸಮೀಪದಲ್ಲಿ, ನೀನಿರುವೆ ಕುಣಿಗಲ್ಲು ಸಮೀಪದಲ್ಲಿ, ಭಕ್ತರು ಬೇಡುವರು ನಿನ್ನ ಸನ್ನಿಧಿಯಲ್ಲಿ, ಭಕ್ತರು ಬೇಡುವರು ನಿನ್ನ ಸನ್ನಿಧಿಯಲ್ಲಿ. ನಿನ್ನ ನಂಬಿ ಬಂದೆವಯ್ಯ ರಂಗನಾಥ, ಕರೆಯುವರು ನಿನ್ನನ್ನು ಬೆಟ್ಟದ ರಂಗನಾಥ. ಬೆಟ್ಟದ ತುದಿಯಲ್ಲಿ ನೆಲೆಸಿರುವೆ, ಭಕ್ತರ ಮನಸ್ಸನ್ನು ನೀ ತಣಿಸುವೆ. ಬೆಟ್ಟದ ತುದಿಯಲ್ಲಿ ನೆಲೆಸಿರುವೆ, ಭಕ್ತರ ಮನಸ್ಸನ್ನು ನೀ ತಣಿಸುವೆ. ನಿನ್ನ ನಂಬಿ ಬಂದೆವಯ್ಯ ರಂಗನಾಥ, ಕರೆಯುವರು ನಿನ್ನನ್ನು ಬೆಟ್ಟದ ರಂಗನಾಥ. ನಿನ್ನ ಗುಡಿ ಬಳಿ ನಿಂತು ನೋಡಿದರೆ ಪ್ರಕೃತಿ ಅಂದ, ನಿನ್ನ ಗುಡಿ ಬಳಿ ನಿಂತು ನೋಡಿದರೆ ಪ್ರಕೃತಿ ಅಂದ, ಮನಸ್ಸಿಗೆ ಆಗುವುದು ಬಲು ಆನಂದ, ಮನಸ್ಸಿಗೆ ಆಗುವುದು ಬಲು ಆನಂದ. ನಿನ್ನ ನಂಬಿ ಬಂದೆವಯ್ಯ ರಂಗನಾಥ, ಕರೆಯುವರು ನಿನ್ನನ್ನು ಬೆಟ್ಟದ ರಂಗನಾಥ. ನೀನಿರುವೆ ಕುಣಿಗಲ್ಲು ಸಮೀಪದಲ್ಲಿ, ನೀನಿರುವೆ ಕುಣಿಗಲ್ಲು ಸಮೀಪದಲ್ಲಿ, ಭಕ್ತರು ಬೇಡುವರು ನಿನ್ನ ಸನ್ನಿಧಿಯಲ್ಲಿ, ಭಕ್ತರು ಬೇಡುವರು ನಿನ್ನ ಸನ್ನಿಧಿಯಲ್ಲಿ. ನಿನ್ನ ನಂಬಿ ಬಂದೆವಯ್ಯ ರಂಗನಾಥ, ಕರೆಯುವರು ನಿನ್ನನ್ನು ಬೆಟ್ಟದ ರಂಗನಾಥ. ನಿನ್ನ ನಂಬಿ ಬಂದೆವಯ್ಯ ರಂಗನಾಥ, ಕರೆಯುವರು ನಿನ್ನನ್ನು ಬೆಟ್ಟದ ರಂಗನಾಥ, ಕರೆಯುವರು ನಿನ್ನನ್ನು ಬೆಟ್ಟದ ರಂಗನಾಥ. ಸ್ನೇಹಿತರೆ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.